ತಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ.
ಸರ್, ಈಗ ಡ್ರೋನ್ಸ್ ಎಲ್ಲ ನೋಡ್ತಾ ಇದೆ ಇಲ್ಲಿ, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ?
ನಾನು ವೀರೇಶ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಇಂದ ನಾವು ರೈತರಿಗೆ ಕೃಷಿ ಡ್ರೋನ್ ಮತ್ತು ಅದಕ್ಕೆ ತರಬೇತಿ ಹೇಗೆ ಕೊಡಬೇಕು, ಅದಕ್ಕೆ ಸ್ಪೇರ್ ಪಾರ್ಟ್ಸ್ ಬಗ್ಗೆ ನಾವು ಇಲ್ಲಿ ಸ್ಟಾಲ್ ಇಟ್ಟಿದ್ದೇವೆ.
Okay
ಸಾಕಷ್ಟು ರೈತರು ಸಾಕಷ್ಟು ಮಾಹಿತಿನ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ.
okay
ಯಾವುದೇ ಒಂದು ವ್ಯಕ್ತಿ ಇಂಡಿಯಾದಲ್ಲಿ ಡ್ರೋನ್ ಹಾರಿಸ್ಬೇಕಂದ್ರೆ ಅವ್ರಿಗೆ ವಯಸ್ಸು 18 ಆಗಿರ್ಬೇಕು, ಆಮೇಲೆ 10th class 10ನೇ ಕ್ಲಾಸ್ ತರಗತಿ ಉತ್ತೀರ್ಣರಾಗಿರ್ಬೇಕು.
okay
so ಅಂತವ್ರಿಗೆ ನಾವು DGCA approved drone training ಕೂಡ ನಾವು ಅವ್ರಿಗೆ ಕೊಡ್ತೇವೆ. ಸೊ 5 ದಿನದ ಟ್ರೈನಿಂಗ್ ಇರುತ್ತೆ. ಯಾವ ಯಾವ ತರ DGCA drone fly ಮಾಡಬೇಕು, ಡ್ರೋನ್ ಎಲ್ಲಿ ಫ್ಲೈ ಮಾಡಬೇಕು, ಏರ್ಪೋರ್ಟ್ ಹತ್ರ ಹಾರ್ಸಂಗಿಲ್ಲ, ರೆಡ್ ಝೋನು, ಗ್ರೀನ್ ಝೋನು, ಆಮೇಲೆ ಔಟರ್ ಯೆಲ್ಲೋ ಝೋನ್, ಆ ತರ ಕೇಸಸ್ ಇರುತ್ತೆ.
okay
so ಈ ತರ ಸಿಚುವೇಶನ್ ಅವ್ರು ಹೇಗೆ ಡ್ರೋನ್ ಆಪರೇಟ್ ಮಾಡ್ಬೇಕಂತ ನಾವು ಅವ್ರಿಗೆ 5 ದಿನದ ಟ್ರೈನಿಂಗ್ ಕೊಡ್ತೀವಿ.
okay
next drone training pilot ಮಾಡಿದ್ವಿ. ಪೈಲಟ್ ಆದ್ಮೇಲೆ ಅಗ್ರಿಕಲ್ಚರ್ ಡ್ರೋನ್ ತಗೋಬೇಕು. ಹೇಗೆ ಅವ್ರು ಅಗ್ರಿಕಲ್ಚರ್ ಡ್ರೋನ್ ತಗೋಬಹುದು? ಅಗ್ರಿ ಇನ್ಫ್ರಾ ಫಂಡ್ ಸ್ಕೀಮ್ ಅಲ್ಲಿ ನಾವು ಅವ್ರಿಗೆ ಡ್ರೋನ್ ಲೋನ್ ಅನ್ನ ಅವ್ರಿಗೆ ಸೌಲಭ್ಯ ಮಾಡ್ಕೊಡ್ತೇವೆ.
okay
ಡ್ರೋನ್ಗಳು 4ರಿಂದ 7-8 ಲಕ್ಷದವರೆಗೂ ಇರುತ್ತೆ. ಅದು ಅವ್ರಿಗೆ ತಗೊಳೋದಕ್ಕೆ ಶಕ್ತಿ ಇರೋದಿಲ್ಲ. 10% ಡೌನ್ ಪೇಮೆಂಟ್, ಫಾರ್ ಎಕ್ಸಾಂಪಲ್ 6 ಲಕ್ಷ ಡ್ರೋನ್ ಇದ್ರೆ 60,000 ಅವರು ಡೌನ್ ಪೇಮೆಂಟ್ ಮಾಡಿದ್ರೆ drone ಅವರು ತಗೋಬಹುದು.
okay okay
ಏನೇನು ಮುಖ್ಯ ಡ್ರೋನ್ ಲೋನ್ ತಗೋಬೇಕಾದ್ರೆ ಸಿಬಿಲ್ ಸ್ಕೋರ್ 700 ಇರಬೇಕು.
okay
ಆಮೇಲೆ ರಿಮೋಟ್ ಪೈಲಟ್ ಸರ್ಟಿಫಿಕೇಟ್ ಟ್ರೈನಿಂಗ್ ಮೊದಲೇ ಅವ್ರು ಮಾಡ್ಕೊಂಡ್ರೆ ರಿಮೋಟ್ ಪೈಲಟ್ ಸರ್ಟಿಫಿಕೇಟ್ ಟ್ರೈನಿಂಗ್ ಕೂಡ ಅವರು ತಗೋಬಹುದು.
okay
ಆಮೇಲೆ ನೆಕ್ಸ್ಟ್ ಅಪ್ಲಿಕೇಶನ್ ಅಲ್ಲಿ ಅಗ್ರಿ ಇನ್ಫ್ರಾ ಫಂಡ್ ಅಲ್ಲಿ ಅವ್ರಿಗೆ ಒಂದು ಜಮೀನ್ದೊಂದು ಪಾಣಿ ಬೇಕಾಗತ್ತೆ. ನಾನ್ ಕೊಲ್ಯಾಟ್ರಲ್ ಲೋನ್ ಅಲ್ಲಿ ಅವ್ರಿಗೆ ಡ್ರೋನ್ ಲೋನ್ ಕೊಡ್ಬೋದು.
ಸ್ಯಾಂಕ್ಷನ್ ಮಾಡ್ತಾರೆ.
ಸೊ ಡ್ರೋನ್ ಲೋನ್ ಅವರು ಸತ್ಯ ಹತ್ತಿರದ ಬ್ಯಾಂಕ್, ಅದು ಸೇವಿಂಗ್ಸ್ ಅಕೌಂಟ್ ಎಲ್ಲಿ ಇರುತ್ತೆ ಆ ಬ್ಯಾಂಕ್ ಅಲ್ಲಿ ಅವರು ಲೋನ್ ಕೂಡ ಅವರು ತಗೋಬಹುದು. ನೆಕ್ಸ್ಟ್ ನಮ್ಮ ಅಗ್ರಿಕಲ್ಚರ್ ಡ್ರೋನ್ಗೆ ಸಂಬಂಧಪಟ್ಟಾಗ ಬಂದಾಗ ಇದನ್ನ ನಾವು DGCA approved drone Ujwal Viman ಅನ್ನೋ ಕಂಪ್ನಿಯಿಂದ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ.
ಹ್ಞೂ okay
10 litre drone 6ರಿಂದ 8 ನಿಮಿಷದಲ್ಲಿ 1 ಎಕರೆ ಅದು ಸಿಂಪಡಿಸುತ್ತೆ.
okay
ಒಂದು ದಿನಕ್ಕೆ 18ರಿಂದ 20 ಎಕರೆ ಇವರು ಸಿಂಪಡಿಸಬಹುದು. ಇದರಲ್ಲಿ 4 ತರ ನಾಸಲ್ ನೋಡ್ಬೋದು ನೀವು. ಸ್ಟ್ರೈಟ್ ನಾಸಲ್ ಅಂತ ಬರುತ್ತೆ, ಫಸ್ಟ್ ಒನ್ straight nozzle ಅಂತ ಬರುತ್ತೆ.
okay okay
ಅದು ಟಿ ಫ್ಲಾಟ್ ಜೆಟ್ ನಾಸಲ್ ಅಂತ ಬರುತ್ತೆ.
ಹಾಂ
ನೆಕ್ಸ್ಟ್ ವಾಟರ್ ಡ್ರಿಫ್ಟ್ಸ್ ಬಂದಾಗ ಅದು ವೈ ನಾಸಲ್ ಅಂತ ಬರುತ್ತೆ.
ಓಕೆ
ಹನಿಗಳು ಜಾಸ್ತಿ ಬರಬೇಕು ಅಂತ ಬಂದಾಗ ಸೆಂಟ್ರಿಫ್ಯೂಗಲ್ ನಾಸಲ್ ಅಂತ ಒಂದು ಬರುತ್ತೆ.
ಓಕೆ
ಅದಾದ್ಮೇಲೆ ನೆಕ್ಸ್ಟ್ ವೈ ನಾಸಲ್ ಅಂತ ಬರುತ್ತೆ.
ಓಕೆ.
ವೈಡ್ ಸ್ಪ್ರೇ ಆಂಗಲ್ ಬಂದಾಗ ನಾವು ಈ ತರ 4 ಡಿಫ್ರೆಂಟ್ ಟೈಪ್ಸ್ ಆಫ್ ನಾಸಲ್ ಕೊಡ್ತೇವೆ.
ಸೊ ಇದೆಲ್ಲ ಬಂದ್ಬಿಟ್ಟು ಹಾಂ Okay.
ಇದರಲ್ಲಿ ಬ್ರಷ್ಲೆಸ್ ಮೋಟರ್ಸ್ ಅಂತ ಬರುತ್ತೆ, ಪ್ರೊಪೆಲ್ಲರ್ ಕೂಡ ಎಲ್ಲ ಒಂದಿದೆ. So high speed rotation ಇಂದ ಯಾವುದೇ ತರ ಹನಿಗಳು ಡ್ರಿಫ್ಟ್ ಆಗಲ್ಲ, ಕೆಮಿಕಲ್ಸ್ ಡ್ರಿಫ್ಟ್ ಆಗೋದಿಲ್ಲ.
ಇದು ಫ್ಯೂಲ್ ಆಪರೇಟೆಡ್.
ಇದು ಬ್ಯಾಟ್ರಿ ಆಪರೇಟೆಡ್ ಡ್ರೋನ್. ಇದು ಲಿಥಿಯಂ ಅಯಾನ್ ಬ್ಯಾಟ್ರಿಯಿಂದ ಇದು ಆಪರೇಟ್ ಆಗುತ್ತೆ.
ಹಾಂ ಓಕೆ.
ಇದ್ರ ಬ್ಯಾಟ್ರಿ ಲೈಫ್ ಸೈಕಲ್ ನಿಮಗೆ 300ರಿಂದ 500 ಸೈಕಲ್ ವರೆಗೂ ಬರುತ್ತೆ. ಅರ್ಧ ಮುಕ್ಕಾಲು ಗಂಟೆ ಒಳಗೆ ಮತ್ತೆ ಚಾರ್ಜ್ ಆಗಿ ಸ್ಪ್ರೇ ಆಗುತ್ತೆ.
ಸೊ ವಾರಂಟಿ, ಸೊ ಇದು ನಿಮ್ಮ ಕಡೆಯಿಂದ ಬರುತ್ತೆ. ವಾರಂಟಿ ಎಲ್ಲ ಏನಿದೆ ಸರ್? ವಾರಂಟಿ?
1 ವರ್ಷ ವಾರಂಟಿ ಕೊಡ್ತೇವೆ.
ಹಾಂ
ಆಮೇಲೆ ನಿಮಗೆ ಫೀಲ್ಡ್ ಸರ್ವಿಸ್ ಕೂಡ ಕೊಡ್ತೇವೆ. ಅಂದ್ರೆ ಜನರಲ್ ಸರ್ವಿಸ್ 6 ಮಂತ್ ಮತ್ತೆ 6ನೇ ತಿಂಗಳು ಮತ್ತೆ 12ನೇ ತಿಂಗಳಲ್ಲಿ ನಾವು ಅವ್ರಿಗೆ ರಿಪೇರ್ ಅಂಡ್ ಸರ್ವಿಸ್ ಕೊಡ್ತೇವೆ.
ಓಕೆ.
ಸೊ ಏನೇ ಪ್ರಾಬ್ಲಮ್ ಆದ್ರೂ ನಾವು ನಿಮ್ಮ ಫೀಲ್ಡ್ ಸ್ಟಾಫ್ನ ನಿಮ್ಮ ಊರಿಗೆ ಕಳಿಸ್ಕೊಟ್ರು ನಾವು ನಿಮ್ಗೆ ರಿಪೇರಿ ಮಾಡ್ಕೊಡ್ತೇವೆ.
ಸೊ ಇನ್ ಕೇಸ್ ಈಗ ಒಂದಷ್ಟು ಜನ ರೈತರು ಬೈ ಮಾಡ್ತಾರೆ, ಬಟ್ ಅವ್ರಿಗೆ ಯೂಸೇಜ್ ಕಡಿಮೆ ಇರುತ್ತೆ, ಅವರು ರೆಂಟ್ ಕೂಡ ಕೊಡ್ಬೋದಾ ಇದನ್ನು?
ಈಗ ನೀವು ಡ್ರೋನ್ ಇಷ್ಟೆಲ್ಲ ಬಂಡವಾಳ ಹಾಕ್ಮೇಲೆ, ಈಗ ನಿಮ್ಮ ಹತ್ರ ಅಷ್ಟು ಜಮೀನಿರಲ್ಲ. ಒಂದ್ ದಿನಕ್ಕೆ 18ರಿಂದ 20 ಎಕರೆ ಸ್ಪ್ರೇ ಮಾಡುವಂತ ಸಾಮರ್ಥ್ಯ ಇರೋ ಡ್ರೋನ್ಗೆ ನೀವು ಬೇರೆ ರೈತರಿಗೆ ಬಾಡಿಗೆ ಕೊಡ್ಬೋದು. 450ರಿಂದ 550ವರೆಗೂ ನೀವು ರೆಂಟಲ್ ಸರ್ವಿಸ್, ಬಾಡಿಗೆ ಸರ್ವಿಸ್ ಮಾಡಿಕೊಟ್ಟು ನೀವು ಅದ್ರಲ್ಲಿ ದುಡಿಮೆ ಮಾಡ್ಬೋದು.
Okay, fine sir.
ಜಾಸ್ತಿ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು 9880982336 ಫೋನ್ ಮಾಡಿ, ಇಲ್ಲಾಂದ್ರೆ 6362006009 ಫೋನ್ ಮಾಡ್ಬೋದು. ಆಮೇಲೆ ನಮಗೆ ಕಸ್ಟಮರ್ ಕೇರ್ ಸಪೋರ್ಟ್ ಕೂಡ ಇದೆ. ನಾವು ಕನ್ನಡ, ಹಿಂದಿ, ಇಂಗ್ಲೀಷ್, ತೆಲುಗು ಎಲ್ಲ ಭಾಷೆಯಲ್ಲೂ ನಮ್ಮ ಸ್ಟಾಫ್ ಮಾತಾಡ್ತಾರೆ. ರೈತರು ನಮಗೆ ಸಂಪರ್ಕಿಸಿ ಸೌಲಭ್ಯ ಒದಗಿಸ್ಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ.
ಸೊ ಈಗ ಪೈಲಟ್ ಟ್ರೈನಿಂಗ್ ಅಂತ ಹೇಳಿದ್ರೆ, ಡ್ರೋನ್ ಪೈಲಟ್ ಟ್ರೈನಿಂಗ್, ಸೊ ಎಷ್ಟು ಚಾರ್ಜ್ ಮಾಡ್ತಾರೆ?
ಪೈಲಟ್ ಟ್ರೈನಿಂಗ್ ನಾವು 30,000 ಚಾರ್ಜ್ ಮಾಡ್ತೀವಿ 5 ದಿನಕ್ಕೆ. ನಿಮಗೆ ಕಂಪ್ಲೀಟ್ಲಿ ಮಧ್ಯಾಹ್ನ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4:30 ಕ್ಲಾಸ್ ಇರುತ್ತೆ. ಮಧ್ಯಾಹ್ನ ಊಟ ವ್ಯವಸ್ಥೆ ಎಲ್ಲ ಮಾಡಿರ್ತೇವೆ. ನಿಮಗೆ ನಾವು DGCA ಟ್ರೈನಿಂಗಲ್ಲಿ ಏನು ಮಾಡ್ತೀವಿ, ಸಿಮ್ಯುಲೇಟರ್ ಟ್ರೈನಿಂಗು, ಆಮೇಲೆ DGCA rules and regulations ಏನು, ಆಮೇಲೆ ಯಾವ ಝೋನ್ ಫ್ಲೈ ಮಾಡಬೇಕು, ಡ್ರೋನ್ ಹೇಗೆ ಮೇಂಟೈನ್ ಮಾಡಬೇಕು, ಬ್ಯಾಟ್ರಿ ಆಪರೇಟಿಂಗ್ ಯಾವ ಥರ ಮೇಂಟೆನೆನ್ಸು, ರಿಪೇರು, ಅದ್ರ ಬಗ್ಗೆ ಜನರಲ್ ನಾಲೆಜ್ ಆಗೆಲ್ಲ ಹೇಳ್ಕೊಡ್ತೀವಿ.
Okay sir, thank you.